ಸರ್ ನಾಟಿ ಮಾಡಿದ
ಐದನೇ ತಾರೀಕು ಅರ್ಧ, ಆರನೇ ತಾರೀಕು ಐದು ಆರು.
ಐದು ಆರು.
ಸುಮಾರು ಬರ್ತಾ ಇದೆಯಾ?
ಹಾಂ, ಗಿಡ ಚೆನ್ನಾಗಿ ಬರ್ತಾಯಿದೆ ಸರ್, ಏನು ತೊಂದರೆ ಇಲ್ಲ. ಆರು ಅಂದರೆ ಇವತ್ತು ಹದಿಮೂರು ಒಂದೊಂದು ಎಲೆ ಬಂದಿದೆ. ಗಿಡ ಚಿಕ್ಕದಾಗಿತ್ತು, ಆದರೂ ಒಂದೊಂದು ಎಲೆ ಬಂದೈತೆ. ಇದು ಗಿಡ ಚಿಕ್ಕ ಕೊಟ್ಟಾಗ ಭಾರಿ ಚಿಕ್ಕದಿತ್ತಲ್ಲ, ಒಂದೊಂದು ಎಲೆ.
ಹಾಂ, ಹೌದು ಹೌದು ಹೌದು.
ಈಗ ಭೂಮಿ ಕೂರ್ಸಿದ ಮೇಲೆ ಹಿಂಗೆ ಸರ್ ಚೇಂಜ್ ಆಗೋದು.
ಹ್ಞೂ,
ನೀವು ಮಡಿ ಎರಡು ಇನ್ನೊಂದು ಯಾವ ವಾರ ಮಡಿಕೊಂಡಿದ್ರು ಬೆಳೀತಾನೆ ಇರ್ತಿರ್ಲಿಲ್ಲ.
ಹೌದು.
ಬಟ್ ಭೂಮಿ ಕೂರ್ಸಿದ ಮೇಲೆ ಎಲ್ಲ ಬದಲಾವಣೆ ಆಗಿದೆ ಇದು.
ಈಗ ಅವು ನಿಮ್ಮ ಮೊನ್ನೆ ತಂದ್ವಲ್ಲ ಅವತ್ತು, ಅದೇ ಆರನೇ ತಾರೀಕು ಹೋಗಿ ತಂದ್ನಲ್ಲ, ಅದು ನೆಡೆಸ್ಬಿಡೋದಾ?
ಹ್ಞೂ ಹಾಂ ಹಾಂ ನಡೆಸ್ಬಿಡಿ ಅದನ್ನೇ ಬಿಟ್ಟು ಸಾಕು.
ಆ ಕಡೆ ಐತೆ ಬಿಡಿ ಸುಮಾರು.
ಹ್ಞೂ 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 ನೋಡಿ, ಇದು ಭೂಮಿಗೆ ಬಂದ ತಕ್ಷಣ ಕೂತ ತಕ್ಷಣ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬಿಟ್ಟೈತೆ ಗಿಡಗಳೆಲ್ಲ.
ಹೌದು
ನೋಡಿ, ಇದು ಇಂಥವು ಎಲ್ಲ ಒಂದೊಂದು ಇರ್ತವೆ.
ನೋಡಿ, ಇಲ್ಲೂ ಒಂದು ಹೋಗೈತೆ, ಇಲ್ಲೂ ಅದೊಂದು ಒಂದ ಇಲ್ಲ, ಟೋಟಲ್ ಒಂದು ಹದಿನೈದು ಗಿಡ ಆ ಥರ ಇದಾಗ್ಬಿಟ್ಟವೆ.
ಈ ಆ ಥರ ಈ ಥರ ಗುಣಿ ಕುಕ್ಕೋಬೇಕು ಅದನ್ನು. ಏನಿಲ್ಲ ಸರ್, ನೋಡಿ ಇಲ್ಲಿ ಇಲ್ಲಿ ನೀರು ತೇವಾಂಶ ಜಾಸ್ತಿ ಆಗ್ಬಿಟ್ಟವೆ.
ಹ್ಞೂ ಹ್ಞೂ ಹ್ಞೂ
ಯಾವ ಹಳ್ಳಕ್ಕೆ ಸೇರ್ಕೊಂಡವೆ ಅವು ಹಂಗಾಗಿರೋದು. ಹಿಂಗೆ ಗಾಳಿ ಆಡಂಗೆ ಮಾಡ್ಬಿಟ್ರೆ ಇವಾಗ ಚಿಗುರ್ಕೊಬಿಡ್ತವೆ.
ನೋಡಿ, ಅದು ಒಂದು ಹಂಗೆ
ಹ್ಞೂ ಹಾಂ, ಇದು ಹಂಗೇನೆ. ಇದು ಓವರ್ ನೀರು ಒಂದೇ ತಕ್ಕ ಇದಾಗಿರ್ತಲ್ಲ, ಹಂಗಾಗಿರುತ್ತೆ ಅಷ್ಟೇ.
ಅಲ್ಲಿ ಒಂದು ಹತ್ತು ಹನ್ನೆರಡು ಗಿಡ ಹಂಗೆ ಆಗವೆ. ನಾನು ಅದಕ್ಕೆ ಅದನ್ನು ಸೇರಿಸಿ ನಾನು ಇಡೋದಕ್ಕೆ ಇಟ್ಕೊಂಬಿಡು ಅಂದ್ಬಿಟ್ಟು
ಹ್ಞೂ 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 ಇಲ್ಲ, ಇವತ್ತು ಬೇಡ, ನಾಳೆನೇ ನೀರು ಒಂದು ಹತ್ತು ನಿಮಿಷ ಆನ್ ಮಾಡಿಸಿ ಸರ್. ಏನು ಬಾಡಿಲ್ಲ ಗಿಡಗಳು.
ಅದಕ್ಕೆ ಅದಕ್ಕೆ ನಾನು ನೋಡಿದೆ ನೆನೆ ಬೆಳಿಗ್ಗೆ ಹೋಗಿ ನೋಡ್ಕೊಂಬಂದಿದ್ದೆ.
ಹಾಂ ಹ್ಞೂ
ಅಲ್ಲೊಂದು ಎರಡು ಮೂರು ಕಡೆ ಕೆರೆದೆ ನಾನುವೇ. ನೀವು ಹೇಳ್ದಂಗೆ ಕೆಳಗಡೆ ಎಲ್ಲ ತೇವಾಂಶ ಐತೆ.
ಹ್ಞೂ ಹೌದು, ಇಷ್ಟು ತೇವ ಇದ್ಬಿಟ್ರೆ ನಾವು ನಿಮಗೆ ನೀರು ಕೊಡಲೇಬೇಡಿ ಅಂತ ಹೇಳ್ತೀವಿ.
ಹೌದು ನೋಡಿ, ಅಲ್ಲೆಲ್ಲ ತೇವಾಂಶ ಐತೆ, ತೇವಾಂಶ ಐತೆ.
ನೋಡಿ, ಇಷ್ಟು ತೇವ ಇದ್ದರೆ.
ಇದು ಆ್ಯಕ್ಚುಲಾಗಿ ಏನು ಅಂತಂದರೆ ಒಂದು ದಿವಸ ಲೇಟಾಗಿ ನೆಟ್ಟಿದ್ದು ಆ ಕಡೆ ಇಲ್ಲಿಂದ ಈಚೆಗೆ, ಹಾಗಾಗಿ ತೇವಾಂಶ ಐತಲ್ಲ ಅಂದ್ಬಿಟ್ಟು ನಾನೇ ಸುಮ್ಮನಾದೆ.
ಹ್ಞೂ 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 ಇನ್ನೆಷ್ಟು ನೀರು ಆನ್ ಮಾಡಿದ್ರೆ ಇಷ್ಟಾಗಲಿ, ಇಷ್ಟು ತೇವ ಆಗಲಿ.
ಓ, ಹೋಗ್ಬಿಟ್ಟೈತಲ್ಲ.
ಇಷ್ಟು ತೇವ ಆದರೆ ಅಂದರೆ ಇದು ಫುಲ್ ಉರ್ಚ್ಕೊಂಬಿಟ್ಟೈತೆ ಸರ್.
ಹಾಂ,
ಇದೇನೋ ಒಡೆದೋಗೈತೆ.
ಇಲ್ಲ ಇಲ್ಲ ಇಲ್ಲ, ಅದು ಈ ಗುದ್ಮಟೆನ ಬಿದ್ದುಬಿಟ್ಟೈತೆ.
ಹಾಂ, ಏನೋ ಬಿದ್ದು ಒಡೆದೋಗೈತೆ ಅಷ್ಟೇ. ನೀರು ಬಿಡೋಕೆ ನೋಡ್ಕೋಬೇಕು. We are organic nursery farm, K R Nagar, double nine zero two zero three eight nine three one. K R Pete taluk Vitlapura ಗ್ರಾಮಕ್ಕೆ ಗಿಡ ಕೊಟ್ಟಿದ್ವಿ. ಗಿಡ ಚಿಕ್ಕದಾಗಿತ್ತು, ನಾಟಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಕಣ್ಗಳೆಲ್ಲ ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಬಾಳೆ ಗಿಡ ಬೇಕಾದರೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ double nine zero two zero three eight ನಂಬರ್ಗೆ nine three one double nine zero two zero three eight nine three ಒನ್ಗೆ ಕರೆ ಮಾಡಿ. ನೋಡಿ, ಚಿಕ್ಕ ಗಿಡನೇ ನಾಟಿ ಮಾಡಿಸ್ತೀವಿ ನಾವು. ನೋಡಿ, ಇದು ಚೆನ್ನಾಗಿ ಬರುತ್ತೆ ಚಿಕ್ಕ ಗಿಡ. ತುಂಬ ದೊಡ್ಡ ಗಿಡ ಆದರೆ ಎಲ್ಲ ಒಣಗೋಗುತ್ತೆ. ನೋಡಿ, ಒಂದು ಎಲೆನೂ ಒಣಗಿಲ್ಲ. ದೊಡ್ಡ ಗಿಡ ಆದರೆ ಒಣಗ್ತದೆ. ನೋಡಿ, ಎಲ್ಲ ಲೈನ್ಗಳು ನೋಡ್ಬೋದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಇದು ಅಂತೇಳಿ. ಪ್ರತಿ ಗಿಡನೂ ಹಿಂಗೆ ಬರ್ತಾಯಿದೆ ನೋಡಿ.
ಹ್ಞೂ ನೋಡಿ, ತೇವಾಂಶನ ಇಲ್ಲಿ ಕೆರೆದು ನೋಡಿ, ಇಷ್ಟು ತೇವಾಂಶ ಇದ್ದರೆ ನೀರೇನೋ ಒಂದು ಹತ್ತು ನಿಮಿಷ ಒಂದು ಎರಡು ದಿನ ಲೇಟಾಗಿ ಕೊಟ್ಟರು ಆಯ್ತು ಬಿಡಿ. ಅಷ್ಟೇ. ಅತಿಯಾಗಿ ನೀರನ್ನ ಕೊಡ್ದೇ ಹೋದರೆ ಗಿಡ ಎಷ್ಟು ನೀಟಾಗಿ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ. ಈ ಥರ ಗುಣಿ ಕುಕ್ಕೊಳ್ಳಿ, ನೀಟಾಗಿ ಮಾಡ್ಕೋಬೋದು. ನೋಡಿ, ಎಲ್ಲ ಗಿಡಗಳು ಚೆನ್ನಾಗಿದೆ. ನೋಡಿ ನೋಡಿ ಅವರೇ ಓನರು. ಒಂದೊಂದು ಎಲೆ ಚೆನ್ನಾಗಿ ಬರ್ತಾಯಿದೆ.
ರೋಟ್ರಿ ಬುಸಕ್ಕೆ ಹಾಕಿಲ್ಲ ಕತೆ, ಇದು ಬರ್ತದ ಅದ್ರಲ್ಲಿ ಇದು ಮಾಡ್ಕೋಬೇಕು.
ಏನಕ್ಕೆ ಸರ್ ರೋಟ್ರಿನಾ ಸರ್?
ಹಾಂ ಹಾಂ
ಇನ್ನೊಂದು ಮೂರು ದಿನ ಬಿಟ್ಟು, ಮೂರು ನಾಲ್ಕು ದಿನ ಬಿಟ್ಟು ಈಗ ನಾನು ತೋರಿಸಿದ ಗುಣಿ ಕ ಆ ಥರ ಕೈ ಆಡಿಸಿ ಗಾಳಿ ಆಡ್ತದೆ, ಒಂದು ಹತ್ತು ನಿಮಿಷ ನೀರು ಆನ್ ಮಾಡಿ ಸರ್ ಅದಕ್ಕೆ.
ಹಾಂ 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 ನೋಡಪ್ಪ, ಒಂದು ಮೂರು ದಿವಸ ಬಿಟ್ಟು ಆ ಗುಣಿ ಸುತ್ತವ ಸುಮ್ಮನೆ ಒಂದ್ಸಲ ಕೆದಿಕಣಂಗೆ ಕೆದಿಕಬೇಕು. ಹ್ಞೂ
ನೋಡಿ, ಇದೊಂದು ಮಾಡಿ ತೋರಿಸ್ತೀನಿ ನಾನು. ಇದು
ಹಾಂ, ಸಣ್ಣವು ಇವು ಬರ್ತಾವಲ್ಲ.
ಬೆರಳು ಬೆರಳು ಥರ ಇರ್ತಾವಲ್ಲ ಕಬ್ಬಿಣದವು, ಅವರೆಲ್ಲ ಸುಮ್ಮನೆ ಲೈಟಾಗಿ ಬೇರೆ
ಹಾಂ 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 ಸುಮ್ಮನೆ ಲೈಟಾಗಿ ಕೆದಿಕಬೇಕು ಸುತ್ತ.
ಗಾಳಿ ಆಡೋಂಗೆ ಮಾಡಿದ್ರೆ ನೀಟಾಗಿ ಬರ್ತವೆ.
ಗಾಳಿ ಗಾಳಿ ಆಡಬೇಕು. ಕೆಲವೆಲ್ಲ ಒಂಥರ ಕಟ್ಟ ಕಾಂಕ್ರೀಟ್ ಹಾಕ್ದಂಗೆ ಆಗದೆ.
ಹ್ಞೂ
ಹೌದೌದು. ನಾಳೆಗೆ ಒಂದು ಹತ್ತು ಹತ್ತು ನಿಮಿಷ ನೀರು ಸ್ಟಾರ್ಟ್ ಮಾಡಿ.
ಗಿಡ ಸರ್ ದೊಡ್ಡವು ದೊಡ್ಡವು ಬೇಕು ಅಂತಾರೆ, ದೊಡ್ಡವಾದರೆ ಒಣಗೋಗಿ ಬರ್ತವೆ.
ಹ್ಞೂ
ಚಿಕ್ಕವು ನೋಡಿ ಎಷ್ಟು ನೀಟಾಗಿ ಬರ್ತದೆ, ಒಂದು ಎಲೆನೂ ಹೋಗ್ದಂಗೆ ಪೂರ್ತಿ ನೀಟಾಗಿ ಬರ್ತದೆ ಸರ್ ಅದು.
ಹೌದೌದು ಹೌದೌದು, ನೀಟಾಗಿ.
ಹ್ಞೂ
ನಾಳೆಗೆ ಒಂದು ಹತ್ತೇ ನಿಮಿಷ, ಆ ಕಡೆಗೆ ಕಾಲು ಗಂಟೆ, ಈ ಕಡೆಗೆ ಕಾಲು ಗಂಟೆ ನೀರು. ನೋಡಿ, ಇದೊಂದು ಗಿಡ
ಹ್ಞೂ.
ನೀರು ಸ್ಟಾರ್ಟ್ ಮಾಡ್ಬಿಟ್ಟು ಕಾಲು ಕಾಲು ಗಂಟೆ ಸಾಕು, ಜಾಸ್ತಿ ಬೇಡ. ಮಾಡಿಬಿಟ್ಟು ಇನ್ನೊಂದು ನಾಡ್ದೋ ಅಥವಾ ಆಚೆ ನಾಡ್ದೋ ಒಂಚೂರು ಇದು ತೇವಾಂಶ ಇದು ಬಂದಮೇಲೆ ಒಂದು ಎರಡು ದಿವಸ ಬಿಟ್ಮೇಲೆ ಬುಧವಾರ.